ಇದು ಸುಮ್ಮನೆ ಹೇಳುವಂಥ ಮಾತಲ್ಲ, ಅನುಭವಿಸಿದ ಮಾತು. ಆ ಶಕ್ತಿಯನ್ನು ಅರ್ಥ ಮಾಡಿಕೊಂಡಂಥ ಒಬ್ಬ ಶಿವಯೋಗಿ ಪ್ರಸಾದ ವಾಣಿಯಿಂದ ಬರುವಂಥ ಮಾತು. ಇಂಥ ಯಡಿಯೂರು ಸಿದ್ಧಲಿಂಗನ ಪುರಾಣ ನಿನ್ನೆ ಗುರುಸ್ತುತಿಯನ್ನು ಪ್ರಾರಂಭ ಮಾಡಿದರು. ಜಗತ್ತಿನಲ್ಲಿ ಗುರು ದೊಡ್ಡವ, ಗುರುವಿಗಿಂತ ಮಿಗಿಲಾದ ವಸ್ತು ಇಲ್ಲವೇ ಇಲ್ಲ. ಅವ ಲ್ಯಾಂಡ್ಲಾರ್ಡ್, ಅವ ದೇಶದ ಪ್ರಧಾನಿ ಇರಬಹುದು, ರಾಷ್ಟ್ರಪತಿ ಇರಬಹುದು, M L A, M P, landlord, ಕೋಟ್ಯಾಧಿಪತಿ, ವಿದ್ವಾನ್, ಜಗತ್ತನ್ನು ಮೀರಿಸಬಹುದು. ಇವರೆಲ್ಲರನ್ನು ಮೀರಿಸಿದಂಥ ಅಪರಿಮಿತವಾಗಿರುವ ಒಂದು ಶಕ್ತಿ ಒಬ್ಬ ಗುರುವಿನ ಪಾದದಲ್ಲಿ ಇದೆ. ಗುರು ಬಿಟ್ಟರೆ ಏನೂ ಇಲ್ಲ ಜಗತ್ತಿನೊಳಗೆ. ನೀವು ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ, ವೀರಶೈವ ಧರ್ಮ, ಬ್ರಾಹ್ಮಣ ಧರ್ಮ, ಜಗತ್ತಿನ ಎಲ್ಲ ಧರ್ಮಗಳ ಕಾವ್ಯಗಳನ್ನು ನೋಡಿ, ಒಂದಲ್ಲ ನಾ ಹೇಳೋದು, ಎಲ್ಲದರಲ್ಲಿ ಗುರು. ಗುರು ಇಲ್ಲದೆ ಏನೂ ಇಲ್ಲ. ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕುತಿ. ನಿನಗೆ ಮುಕ್ತಿಯಾಗಬೇಕಂದ್ರೆ ಗುರುವಿನ ಮೊದಲ ಶಿವ ಇಲ್ಲ, ಮೊದಲ ಗುರು. ದೇವನನ್ನು ಅರಿಯಬೇಕಾದರೆ ಮೊದಲು ನಿನಗೆ ಗುರುವಿನ ಪಾದಕ್ಕೆ ಹೋಗು. ಗುರು ಇಲ್ಲದೆ ನಿನಗೆ ಮುಂದೆ ದಾರಿನೇ ಇಲ್ಲ. ಮಡಕೆಯ ಮಾಡುಬಡೆ ಮಣ್ಣು ಮೊದಲು, ತೊಡಿಗೆಯ ಮಾಡುಬಡೆ ಹೊನ್ನ ಮೊದಲು, ಶಿವಪಥವ ನರಿಬಡೆ ಗುರುಪಥವೇ ಮೊದಲು. ಎಲ್ಲರೂ ಅದನ್ನು ಹೇಳ್ತಾರೆ. ಗುರೋರಧಿಕಂ ನ, ಗುರುವಿಗಿಂತ ಅಧಿಕವಾದದ್ದು ಮತ್ತೊಂದು ಇಲ್ಲ.
ಯವ್ವ, ನೀವು ಒಂದನ್ನು ಬರೆದು ಒಂದನ್ನು ಬರೆದು ಮುಂದೊಂದು ಪೂಜೆಗೆ ಇಟ್ಟರೆ ಹತ್ತಾತು, ಮತ್ತೊಂದಿಟ್ಟರೆ ನೂರಾತು, ಮತ್ತೊಂದಿಟ್ಟರೆ ಸಾವಿರ ಆತು, ಇಟ್ಕೊಂತ ಲಕ್ಷ ಇಟ್ಲೆ ಹೋಯ್ತು. ಹಂಗೆ ಪೂಜೆಗೆ ಇಟ್ಕೊಂತ ಇಟ್ಕೊಂತ ಮೊದಲಿರುವಂಥ ಒಂದನ್ನು ತೆಗೆದು ಬಿಟ್ರೆ ಆ ಪೂಜೆಗೆ ಏನು ಕಿಮ್ಮತ್ತೈತಿ, ಲೆಕ್ಕರೈತೇನು? ಹಂಗೆ ಜಗತ್ತಿನೊಳಗೆ ನೀ ಏನೆಲ್ಲ ಆದರೂ ಕೂಡ ಗುರು ಅನ್ನುವಂಥ ಒಂದನ್ನು ಬಿಟ್ಟಿ ಅಂದರೆ ನಿನಗೆ ಮುಂದೆ ದಾರಿನೇ ಇಲ್ಲ ಈ ಪ್ರಪಂಚದೊಳಗೆ. ಹಂಗೆ ಒಬ್ಬ ಮೂಲ ಒಂದು ಅನ್ನುವಂಥದ್ದಿದ್ರೆ ಈ ಭಾಗದ ಒಳಬಳ್ಳಾರಿಗೆ ಚನ್ನಬಸವ ತಾತನೇ ನಿಮಗೆ ಗುರು. ಅವನು ಬಿಟ್ಟರೆ ಬೇರೆ ಇಲ್ಲ, ಆತನನ್ನು ಬಿಟ್ಟರೆ ನಮಗೆ ಏನಿಲ್ಲ. ಗುರು ಅನ್ನುವಂಥ ಶಬ್ದ ಇದು ಬಹಳ ದೊಡ್ಡದಾಗಿರುತ್ತು. ಅವನ ಮಾತನ್ನು ನೀನು ಕೇಳು. ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕುತಿ. ಒಂದೇ ಒಂದು ಮಾತು ಕೇಳಿಬಿಟ್ಟು ಸಾಕು, ನೀನು ಮುಕ್ತಾಯ ನಿನಗೆ. ಗನ್ಮಡದಪ್ಪ ಬಂದ, ಆಂಧ್ರ ಪ್ರದೇಶದ ಹಾಲಿವಿಗೆ ಬಂದ ಗನ್ಮಡದಪ್ಪ ಗೊತ್ತದ ನಿಮಗೆ? ಗನ್ಮಡದಪ್ಪ ಯಾರಿಗೆ ಗೊತ್ತಿಲ್ಲ. ಆಂಧ್ರ ಪ್ರದೇಶದಲ್ಲಿ ಹುಟ್ಟಿದವ, ಮದುವೆ ಮಾಡಿಕೊಂಡವ, ಸಂಸಾರ ಮಾಡಿದವ, ಒಂದು ಮಗಳನ್ನು ಹಡೆದ. ಸುಮ್ಮನೆ ತೊಟ್ಲ ತೂಗುವಾಗ ಮಗು ಅಳ್ತಾ ಇತ್ತು ಅಂದರೆ ಸಮಾಧಾನ ಮಾಡು, ನಾ ಏನು ಮಾಡಲಿ, ಆಗವಲ್ದು, ಇಷ್ಟು ಆಗೋದಿಲ್ಲ ಅಂದ್ರೆ ನಾನೇ ಯಾಕೆ ನೀನು ನೋಡ್ಬೇಕು ಹೊಂಟ. ಘನಮಠದಪ್ಪ ಆಂಧ್ರ ಪ್ರದೇಶದಲ್ಲಿ ಜನ್ಮ ಎತ್ತಿ ಕರ್ನಾಟಕಕ್ಕೆ ಬಂದು ವಚನ ಸಾಹಿತ್ಯವನ್ನು ಕಂಡು ಅಧ್ಯಯನ ಮಾಡಿ ವೈರಾಗ್ಯ, ಅವನಿಗೆ ವಿರಕ್ತರ ಗಂಡ ಅಂದರು. ಚಿತ್ತರಿಗೆ ವಿಲಕಲ್ಲ ವಿಜಯ ಮಹಂತ ಶಿವಯೋಗಿಗಳನ್ನು, ಹಾಲ್ವಿ ಮಹಂತ ಮಹಾಸ್ವಾಮಿಗಳನ್ನು, ಕುದುರೆಮೋತಿ ಮಹಾಸ್ವಾಮಿಗಳನ್ನು ಎಲ್ಲರನ್ನ ಬೆಕ್ಕಸ ಬೆರಗಾಗಿಸಿದವ. ಯಾರಿಗೆ ಅಂಜವಲ್ಲವ, ವಿರಕ್ತರ ಗಂಡ ಅಂತ ಕರೀತಿದ್ರು. ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ, ಸುಮ್ಮನೆ ಸಂಚಾರ ಮಾಡೋದು. ಮಠ ಬೇಕು, ಪರ್ವತ ಬೇಕು, ಜನ ಬೇಕು, ನಿರ್ಜನ ಬೇಕು. ಅಲ್ಲಮ ಪ್ರಭು ಬರೀತಾನೆ, ಮಠ ಬೇಕು, ಪರ್ವತ ಬೇಕು, ಜನ ಬೇಕು, ನಿರ್ಜನ ಬೇಕು, ಚಿತ್ತ ಸಮಾಧಾನವುಳ್ಳ ಶರಣಂಗೆ ಮತ್ತೆ ಪರಗಣ ಚಿಂತೆ ಧ್ಯಾನ ಮೌನ ಜಪತಪ ಬೇಕು, ತನ್ನ ತಾನರಿದ ಮಹಾನುಭಾವಂಗೆ ಗುಹೇಶ್ವರ. ಇದು ನಿರಂಜನ. ಆ ನಿರಂಜನನೇ ಒಳ ಕುತ್ಕೊಳ್ಳುವಂಥ ಒಳಬಳ್ಳರಿಗೆ ತಾತ ಆ ನಿರಂಜನನೇ. ಏನು ಮುಟ್ಟಿದ್ರು ಪುಣ್ಯಾತ್ಮ. ಒಂದು ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ, ಆಸ್ತಿ, ಅಂತಸ್ತು, ದುಡ್ಡು ಏನಾದರೂ ಕೈಯಿಂದ ಮುಟ್ಟಿದ್ದು. ಬರುವಾಗ ಹೆಂಗೆ ಶಿವನಪ್ಪಣೆಯಿಂದ ಭೂಲೋಕಕ್ಕೆ ಬಂದ, ಮಧ್ಯದಲ್ಲಿ ಇಲ್ಲ, ಅಂತ್ಯದಲ್ಲಿ ಇಲ್ಲ, ಹೇಗೆ ಬಂದ ಹಾಗೇ ಕೈಲಾಸವನ್ನು ಸೇರಿದಂಥ ಒಬ್ಬ ಪೀಠಾಧಿಪತಿ ಚನ್ನಬಸವ ತಾತನವರು ಈ ಜಗತ್ತಿನೊಳಗೆ. ಘರ್ಮಡದಪ್ಪ ಬಂದ, ಏನು ನೂರಾರು ಈ ಟ್ರೈನಿಂದ ಕಲ್ಲುಗಳನ್ನು ತರಿಸ್ತಿದ್ದ. ಅದ್ಭುತವಾಗಿರುವಂಥ ಕಟ್ಟಡ ಕಟ್ಟಬೇಕು. ಹಾಲ್ಬಿ ಮಹಂತ ಮಹಾಸ್ವಾಮಿಗಳು, ಹಾಲ್ಬಿ ಚರಿತ್ರೆ ಗೊತ್ತದ ನಿಮಗೆ, ಮುಂದೆ ಹೇಳ್ತೀನಿ. ಏನು ಕಲ್ಲುಗಳ ರಾಶಿ ರಾಶಿ, ಆವ ಕಂಬಗಳು ತೊಲೆಗಳು ಕಟ್ಟಡ ಕಟ್ಟಬೇಕಂತ ಬಂದು ಹಾಕ್ತಿದ್ದ. ಈತ ಬಂದ, ಹಂಗ ತಿರುಕೊಂದು ಬಂದ. ಮಹಾನ್ ಸ್ವಾಮಿಗಳದು ಏನು ಮೈಸೂರು ಭಾಗದಿಂದ ಬಂದವರು ಅವರು. ಅವ್ರ ಜರತಾರಿ ಪೀಠ, ಅವರ ಆವಿಗೆ ಬೆಳ್ಳಿ ಬೆತ್ತ, ಏನು ಅದ್ಭುತ ಜಗತ್ತವಾಗ್ತಿತ್ತು. ಮಾಡಕತ್ತೆ ಒಡ್ರು ಸಾವಿರಾರು ಒಡ್ರು ಕೆಲಸ ಮಾಡ್ತಿದ್ರು. ಲೇ ಮಹಂತ ಏನು ಮಾಡಕತ್ತೀಯೋ ಅಂದವ. ಹಿಂಗ ಮಾತಾಡವ. ಏ ಮಹಂತ ಏನಿದು ಅಂದವ. ಏ ಗಮಡದಪ್ಪ ನೋಡು ಎಷ್ಟು ಕಲ್ಲುಗಳು ಬಿದ್ದಾವ, ಈ ಮಠ ಕಟ್ಟೋದು, ಗೋಪುರ ಕಟ್ಟೋದು, ಮಹಾದ್ವಾರ ಕಟ್ಟೋದು ನೋಡು, ಇದನ್ನೇ ಯಾಕೆ ಮಾಡಕೊಂತೀಯೋ? ಅಲ್ಲೋ ಆ ಕಲ್ಲಿಗೆ ಗಚ್ಚ ಹಾಕೋಕ್ಕಿಂತ ಭಕ್ತ ಬಳಗಕ್ಕ ಹಲ್ಲಿಗೆ ನುಚ್ಚ ಹಾಕಿದ್ರೆ ದೇವಕ್ಕಿದ್ದೆಲ್ಲೋ ನೀನು ಅಂದರು ಒಳ ಗನ್ಮಡದಪ್ಪ. ಒಂದ ಮಾತು, ಆ ಕಲ್ಲಿಗೆ ಗಚ್ಚ ಹಾಕೋಕ್ಕಿಂತ ಈ ನಾಡಿನ ಭಕ್ತರ ಹಲ್ಲಿಗೆ ನುಚ್ಚ ಹಾಕು, ನೀನು ಜಗತ್ತಿನೊಳಗೆ ಸದಾ ಉಳಿತೀವಿ ಅಂದ್ರೆ ಒಂದ ಮಾತಂದ್ರೆ ಅವತ್ತ ಬಾಗಿದ ಹಾಲಿ ಮಾಂತಪ್ಪ. ಆ ಬೆತ್ತನೂ ಬಗದ ಒಡ್ರನು ಕಳಿಸಿದ, ಬಡ ಬಡ ಬೇಡ ಬೇಡ ನಡ್ರಿ ಅಂದವ. ಇವತ್ತಿ ನೂರಾರಲ್ಲ ಎರಡುನೂರು ಮುನ್ನೂರು ವರ್ಷ ಆತು, ಕಲ್ಲು ಎಲ್ಲಿ ಬಿದ್ದಾವ? ಅಲ್ಲೇ ಬಿದ್ದಾವ, ಅಲ್ಲೇ ಬಿದ್ದಾವ. ಅಲ್ಲ, ನಾನು ಎನ್ನುವ ಪ್ರವಚನಕಾರ ಸಾವಿರಾರು ವರ್ಷ ಪ್ರವ ಪ್ರವಚನ ಮಾಡಿದ್ರು ಅವನ ಮಾತು ಯಾರು ಕೇಳೋದಿಲ್ಲ. ಯಾವ ಮಗ ಕೇಳ್ತಾನ? ಬಂದನ ಹೇಳ್ತಾನ ಹೋಗ್ತಾನೆ ಬಿಡು ಅಂತಾರೆ, ಯಾವ ಕೇಳವ? ಅಲ್ಲ, ಆದ ತಿರುಕೊಂಡು ಬಂದು ಒಂದೇ ಮಾತು ಅಂದ್ರೆ ಅಲ್ಲೇ ಎಲ್ಲ ಒಗದ. ಅವತ್ತನೇ ಪ್ರಾರಂಭ ಮಾಡಿದ ಬಸವ ಪುರಾಣವನ್ನು. ಬಸವ ಪುರಾಣವನ್ನು ಎರಡು ದಿವಸ ಮಾಡಿದ ಇವ, ಹದಿನೈದು ದಿವಸ ಇಪ್ಪತ್ತು ದಿವಸ ಅಲ್ಲ, ಮೂರು ವರ್ಷ ಆರು ತಿಂಗಳ ಹನ್ನೊಂದು ದಿವಸ ಬಸವ ಪುರಾಣ ಪ್ರವಚನ ಮಾಡಿ ಒಂದು ಲಕ್ಷ ತೊಂಬತ್ತಾರು ಸಾವಿರ ಗಣಗಳ ಅರವತ್ತ್ಮೂರು ಮಂಟಪ ಪೂಜೆ ಮಾಡಿ ಉಳಿಸಿದಂಥ ಒಬ್ಬ ವಿರಕ್ತ ಹಾಲ್ವಿ ಮಹಂತ ಸ್ವಾಮಿಗಳು ಈ ಜಗತ್ತಿನ. ಅಲ್ಲ, ಒಂದು ಮಾತು ಎಷ್ಟು ಬದಲಾವಣೆ ಮಾಡ್ತೈತಲ್ಲ, ಇದು ಯಾರಿಗೆ ಸಾಧ್ಯ? ಅವನಲ್ಲಿ ಏನಂತ ಒಂದು ಶಕ್ತಿ ಇತ್ತು. ಇಲಕಲ್ಲ ವಿಜಯ ಮಹಂತ ಸ್ವಾಮಿಗಳು ಶಿವಯೋಗ ಮಂದಿರವನ್ನು ಕಟ್ಟಿದವರು. ಚಿತ್ತರಿಗೆ ಚಿಜ್ಯೋತಿ ಇಲಕಲ್ಲ ವಿಜಯ ಮಹಂತ, ಉದ್ದವಾದ ಗಡ್ಡ. ಏನಿವತ್ತು ಗ್ರಾನೈಟ್ ಹೊಳತೈತ್ರ, ಗ್ರಾನೈಟ್ ಅದು ಗುಡ್ಡ. ಯಾರ್ದೋ ಮನೆಗೆ ಭಿಕ್ಷಕ್ಕೆ ಹೋದಾಗ ಜೋಡಿಗೆ ಬಡ್ಡಿದ್ರು ವಿಜಯ ಮಹಂತ ಸ್ವಾಮಿಗಳು. ಏ ಸ್ವಾಮಿ, ಅದು ಗಡ್ಡ ಬಿಟ್ಕೊಂಬಂದೈತಿ ಆಕಳ ಕಾಯ್ಕೊಂತ, ಅದು ಕೊಟ್ಟು ಕಳ್ಸಲ್ಲ, ನಮ್ಮ ಹೊರಗೆ ಗುಡ್ಡ ಐತಲ್ಲ ಅಂದರು. ಅವತ್ತಿನ ಕಾಲ ಗುಡ್ಡ ಅದು ಸಾವಿರದ ಒಂಬೈನೂರ ಆರು ಐದರಾಗ.
ಆ ಗುಡ್ಡನ ಬರ್ಕೊಟ್ಟು ನೀಡಿದವ ತೊಗೊಂಡು ಬಂದರು. ಭಕ್ತರೆಲ್ಲ ಬೈದರು, ಇದು ಗಡ್ಡದ ಸ್ವಾಮಿ ಬುದ್ಧಿಲ್ಲ ಪದ್ದಿಲ್ಲ ಅಂದರು. ಗಡ್ಡ ಬಿಟ್ಕೊಂಡು ಹೋಗೈತಿ, ಗುಡ್ಡ ತೊಗೊಂಡು ಬಂದ ತೊಗೊಂಡು ಬಂದರು. ಆವಾಗ ಅವ್ರು ಅವತ್ತು ಅಪ್ಪಣೆ ಮಾಡಿದರು, ಏ ನನ್ನ ಮಕ್ಕಳ, ಈ ಕಲ್ಲಿನ ಗುಡ್ಡ ಮುಂದೆ ಇಳಕಲ ಮಠಕ್ಕೆ ಬಂಗಾರ ಗುಡ್ಡ ಆಗತ್ತಂದ್ರು. ಅದೇ ಮಾರ್ಬಲ್ಲು ಗನೈಟು ಇವತ್ತು ಬಂದದ್ದು ವಿಜಯ ಮಹಂತ ಸ್ವಾಮಿಗಳಪ್ಪ. ಇಂಥವ್ರಿಗೆ ಯಾರೋ ಭಕ್ತರು ಮೆರವಣಿಗೆ ಮಾಡಾಕತ್ತಿದ್ರು, ದಾರಿ ಒಳಗೆ ಮೆರವಣಿಗೆ ಮಾಡಾಕತ್ತಿದ್ರು. ಏನು ನಮ್ಮ ತಾಯಿಗಳ ಕಲಶ, ಕನ್ನಡಿ, ಆರತಿ, ಬಾಜಾ, ಭಜಂತ್ರಿ, ಪಲ್ಲಕ್ಕಿ ಹೊಂಟಿತ್ತು. ಇವ ಗನ್ಮಡದಪ್ಪ ಎದುರಿ ಬಂದ. ಇವ ಇವ ಯಾರಿಗೆ ಅಂಜಾವಲ್ಲ ಬಿಡವಲ್ಲ. ಗನ್ಮಡದಪ್ಪ ಬಂದ. ಈ ಮೆರವಣಿಗೆ ನೋಡಿದ ಹೆಣ್ಮಕ್ಳು ಕುಂಭ ಕಲಶ ಢಮ್ ಢಮ್ ಢುಮ್ ಢುಮ್ ಹೊಡೆದಿತ್ತಂಗ. ಏನು ಕೇಕೆ ಹೊಡೆಯವ್ರೇನು ಬುದವ್ರೇನು ಮಾಡ್ತೀವಲ್ಲ ಎಷ್ಟೋ ಹಣೆ ಬಾರ. ಇವ ಬಂದ, ಸೀದಾ ಇವನ ತಕ ಬಂದ. ನಾಲ್ಕು ಮಂದಿ ಹೊತ್ತುಕೊಂಡು ಬೆಳ್ಳಿ ಪಲ್ಲಕ್ಕಿ ಹೊಂಟಿತ್ತು. ನೋಡಿದ ಗನ್ಮಡದಪ್ಪ ನೋಡಿದ, ಏ ಮಹಂತ ಮಹಂತ, ನಾಳೆ ಈ ದೇಹ ಬಿಟ್ಟ ಮೇಲೆ ಹೆಂಗೆ ಹೊರ್ತಾರಂತ ನೋಡೋಕ್ಕಾಗೋಲ್ಲಂತ ಈಗ ನೋಡಕತ್ತೀನಿ ಅಂದವ. ನಾಳೆನೇ ಪ್ರಾಣ ಬಿಟ್ಟ ಮೇಲೆ ನೀನು ಹೊರಕ್ಕೆ ಹೆಂಗೆ ಹೊರ್ತಾರಂತ ಗೊತ್ತಾಗೋದಕ್ಕೆ ಈಗ ಹೊಂಟಿಯೇನ ಅಂದ. ತಟ್ಟನ ಜಿಗದ ಬಿಟ್ಟರು. ಪಲ್ಲಕ್ಕಿಂದ ತಟ್ಟನ ಜಿಗದರು, ಪಾದಕ್ಕೆ ಬಿದ್ದರು. ಗನ್ಮಡದಪ್ಪ ಇವತ್ತ ಪಲ್ಲಕ್ಕಿ ಮೆರವಣಿಗೆ ಬಿಟ್ಟೆ ನಿನ್ನ ಪಾದಕ್ಕೆ ಅಂದ. ಚಿತ್ತರಗಿ ವಿಜಯ ಮಹಂತ ಸ್ವಾಮಿ ಪವಡಾಳಗತ್ತೀನ ಅಲ್ಲ. ಎಂಥೆಂಥವ್ರು ಈ ನಾಡಿನೊಳಗೆ ಬದಲು ಮಾಡ್ಯಾರ. ಇವತ್ತಿನವ್ರಿಗೆ ಏನು ಹೇಳೋರು ನೀವು? ಇವತ್ತಿನಿಗೆ ಯಾರು ಬೋಧ ಮಾಡೋ ಅಲ್ಲ, ಇವು ಸತ್ಯ, ಅವರು ಇದನ್ನು ಹೇಳ್ತಾರ, ಆದ್ರೆ ಮತ್ತೆ ಬೇರೆ ಮಾಡ್ತಾರೆ. ಇದು ಎಂಥ ಜೀವನ ಇದು? ಹಾನಗಲ್ಲು ಕುಮಾರ ಮಹಾಸ್ವಾಮಿ ಇಡೀ ಜೀವನ ಪರ್ಯಂತರವಾಗಿ ಅರವತ್ತ್ಮೂರು ವರ್ಷಗಳು ಬದುಕಿದರೂ ಕೂಡ ಮತ್ತೆ ಬೇರೆ ಇಲ್ಲ, ಕಾವಿ ಕಪನಿಗಿಲ್ಲ. ಹರಿದರೆ ಅದನ್ನೇ ಸೂಜಿ ತಗೊಂಡು ದಾರ ತಗೊಂಡು ಗಟ್ಟಿ ಮಾಡಿಕೊಂಡು ಹಾಕ್ಕೊಂಡು ಹೋದಂತಹ ಒಬ್ಬ ವೀರ ಹಾನಗಲ್ಲಪ್ಪ. ಸಾರು ಬಹಳ ಚಲೋ ಆಗಿತ್ತು ಅಂದರೆ ಅದಕ್ಕೆ ಪಾದೋದಕ, ನಿಮಗೆ ನೀರಂದ್ರೆ ಗೊತ್ತಾಗತ್ತೆ, ನಾವು ಪಾದೋದಕ ಅಂತೀವಿ. ಅವರು ನೀರನ್ನು ಹಾಕ್ಕೊಂಡು ಆ ಸಾರನ್ನು ರುಚಿ ಆಗಬಾರ್ದಂತ ನೀರು ಹಾಕ್ಕೊಂಡು ಪ್ರಸಾದ ಮಾಡಿದರು. ಹರಿದ ಬಟ್ಟೆಯನ್ನು ತೊಟ್ಟವರು. ಅರವತ್ತ್ಮೂರು ವರ್ಷಗಳ ಕಾಲ ಎಲ್ಲೆಲ್ಲಿ ಒಂದು ವಾರ್ತಾಪತ್ರಿಕೆ, ಎಲ್ಲೆಲ್ಲಿ ಒಂದು ಪೇಪರ್ನ್ಯಾಗ ಒಂದು ಸ್ತುತಿ, ಒಂದು ಪ್ರಾರ್ಥನೆ, ಒಂದು ಪದ್ಯ, ಒಂದು ಮಂಗಳಾರತಿ ಎಲ್ಲೆಲ್ಲಿ ಇಲ್ಲ.